Audio Jungle.
ಹುಬ್ಬಳ್ಳಿಯಲ್ಲಿ ಇತ್ತೀಚೆಗೆ ನಡೆದ ಅಂಜಲಿ ಅಂಬಿಗೇರ್ ಹತ್ಯೆ ಖಂಡಿಸಿ ಇಂದು ಹುಕ್ಕೇರಿ ಪಟ್ಟಣದಲ್ಲಿ ಕೋಳಿ ಬೆಸ್ತ ಸಮಾಜದ ವತಿಯಿಂದ ಪ್ರತಿಭಟನೆಯನ್ನು ಮಾಡಲಾಯಿತು. ಅದೇ ರೀತಿ ಮಾನ್ಯ ತಹಶೀಲ್ದಾರ್ ಮೂಲಕ ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಗೃಹ ಸಚಿವ ಇವರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಮನವಿಯಲ್ಲಿ ಅಂಜಲಿ ಅಂಬಿಗರ್ ಕುಟುಂಬಕ್ಕೆ 1 ಕೋಟಿ ಪರಿಹಾರ ಕೊಡಬೇಕು ಮತ್ತು ಅವರ ಮನೆತನದಲ್ಲಿ ಒಬ್ಬರಿಗೆ ಸರ್ಕಾರಿ ನೌಕರಿ ನೀಡಬೇಕು ಮತ್ತು ಹಂತಕನಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಈ ಮನವಿಯಲ್ಲಿ ಅವರು ಮನವಿಯನ್ನು ಮಾಡಿಕೊಂಡಿರುತ್ತಾರೆ. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಕಿಶೋರ್ ಶಿರ್ಗೆ, ರಾಜು ಕುರಂದವಾಡೆ, ರಾಜು ನಾಯ್ಕ್ ಮತ್ತು ಶಿವಾನಂದ ಕೋಳಿ ಹಾಗೂ ಮುಖಂಡರು ಮತ್ತು ಕೋಳಿ ಬೆಸ್ತ ಸಮಾಜದ ಬಾಂಧವರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Hukkeri.
ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಅಂಜಲಿ ಇರಲಿ, ನೇಹ ಇರಲಿ. ಅಂಜಲಿ ಇರಲಿ, ನೇಹ ಇರಲಿ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಿದ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಿದ ಸರ್ಕಾರಕ್ಕೆ.
ಧಿಕ್ಕಾರ, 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಆಗಲೇಬೇಕು.
ಅಂಜಲಿ ಕೊಂದ ಕೊಲೆಗಡಕನಿಗೆ, ಅಂಜಲಿಯ ಕೊಂದ ಕೊಲೆಗಡಕನಿಗೆ ಬೇಕೇ ಬೇಕು, ಬೇಕು.
ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಬೇಕು. ನ್ಯಾಯ ಬೇಕು.
ಅಂಜಲಿ ಹತ್ಯೆ ಮಾಡಿದ ಕೊಲೆಗಡಕನಿಗೆ.
ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಲಿ.
ಅಂಜಲಿ ಇರಲಿ, ನೇಹ ಇರಲಿ.
ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಲಿ.
ಅಂಜಲಿ ಇರಲಿ, ನೇಹ ಇರಲಿ.
ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಲಿ.
ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಿದ ಸರ್ಕಾರಕ್ಕೆ.
ಧಿಕ್ಕಾರ, ಸರ್ಕಾರಕ್ಕೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಸರ್ಕಾರಕ್ಕೆ, ಮಕ್ಕಳಿಗೆ ರಕ್ಷಣೆ ಕೊಡದ ಸರ್ಕಾರಕ್ಕೆ ಬೇಕೇ ಬೇಕು. ಅಂಜಲಿ ಇರಲಿ, ನೇಹ ಇರಲಿ. ಅಂಜಲಿ ಇರಲಿ, ನೇಹ ಇರಲಿ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡದ ಸರ್ಕಾರಕ್ಕೆ, ಮಕ್ಕಳಿಗೆ ರಕ್ಷಣೆ ಕೊಡದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಂಜಲಿ ಇರಲಿ, ನೇಹ ಇರಲಿ. ಅಂಜಲಿ ಇರಲಿ, ನೇಹ ಇರಲಿ. ಅಂಜಲಿ ಇರಲಿ, ನೇಹ ಇರಲಿ.
ರಕ್ಷಣೆ ನೀಡಿದ ಸರ್ಕಾರಕ್ಕೆ
ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, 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 ಧಿಕ್ಕಾರ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಿದ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳಿಗೆ ನ್ಯಾಯ ನ್ಯಾಯ ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಿದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಂಜಲಿಯನ್ನು ಕೊಲೆ ಮಾಡಿದ ಕೊಲೆಗಡಕನಿಗೆ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಮತ್ತು ಕೇವಲ ಒಂದು ಸಮುದಾಯ ಅಂತ ಅಷ್ಟೇ ಅಲ್ಲ ಸರ್, ನಾವೆಲ್ಲ ಹೆಣ್ಮಕ್ಳ ಪರವಾಗಿ ನಾವು ಇಲ್ಲಿ ಇವತ್ತು ಪ್ರತಿಭಟನೆ ಮಾಡತ್ತೀವಿ. ಪ್ರತಿಯೊಂದು ಹೆಣ್ಮಕ್ಳಿಗೆ ಒಂದು ಸೂಕ್ತವಾದ ಒಂದು ಅವ್ರಿಗೆ ಗೌರವ ನಾವು ಸಲ್ಲಿಸೋದಿತ್ತಂದ್ರೆ ಆ ಹಂತಕರಿಗೂ ಒಂದು ಆಗ್ಬೇಕು, ಅವ್ರ ಮುಂದಿನ ದಿನಗಳನ್ನಾಗ ಆ ಒಂದು ನೆನಪು ಉಳಿಬೇಕು ಸರ್. ಅಂಥದ್ದು ಒಂದು ಕ್ರಮ ಅವ್ರ ಮೇಲೆ ಆಗ್ಬೇಕನ್ನೋಂಥ ಮನವಿ ಸರ್.
ತಾವು ಧನ್ಯವಾದ ಕೋಳಿ ಸಮಾಜ, ಹುಕ್ಕೇರಿ ಸಮಾಜ.
ನಾವು ಸಹಾಯ ಹಸ್ತವನ್ನು ಚಾಚಬೇಕು ಅನ್ನೋ ದೃಷ್ಟಿಕೋನದಿಂದನೇ ಇವತ್ತು ಮಠದಿಂದ ಅಂದ್ರೆ ಭಿಕ್ಷೆ ಮಾಡಿಕೊಟ್ಟಿರುವಂತ ಹಣವನ್ನ, ಯಾಕಂತಂದ್ರೆ ಈ ಜಂಗಮರಂದ್ರ ತಿರ್ಕೊಂಡು ಬಂದು ಕರ್ಕೊಂಡು ಉಣ್ಬೇಕಂತ, ಅದಕ್ಕೆ ಜಂಗಮ ಅಂತಾರೆ. ಆ ನಿಟ್ಟಿನೊಳಗೆ ಇವತ್ತೇನು ಭಿಕ್ಷೆ ಬೇಡಿರುವಂತ ಹಣ ಮತ್ತು ಮಠ ಸೇರಿಸಿ ಅವರಿಗೆ 50,000 ರೂಪಾಯಿ ನೀಡಿದ್ದೀವಿ. ಇದು ಸುಮ್ಮನೆ ಇದೊಂದು ನೆಪ, ಇದು ಅವ್ರಿಗೆ ಆ ಹುಡುಗರಿಗೆ ಧೈರ್ಯ ತುಂಬುವಂತ ಕೆಲಸ ಎಲ್ಲರೂ ಅಕ್ಕಪಕ್ಕದವ್ರು ಮಾಡಲೇಬೇಕು. ಇಂಥ ಸಂದರ್ಭದೊಳಗೆ ನಾವು ಮಾಡಲಿಲ್ಲ ಅಂತಂದ್ರೆ ಪ್ರಯೋಜನ ಇಲ್ಲ. ಈಗೆಲ್ಲ ಮಾಡ್ತಾ ಇದ್ದಾರೆ. ನನಗೇನು ಅಂತಂದ್ರೆ ಬಹುಶಃ ನಿರಂಜನ್ ಹಿರೇಮಠ್ ತನ್ನ ಮಗಳಿನ ಸಾವಿನಿಂದ ಆ ದುಃಖದಿಂದನೇ ಹೊರಗೆ ಬಂದಿಲ್ಲ. ಆದ್ರೆ ಆ ಮನುಷ್ಯ ಅವತ್ತು ತನ್ನ ಮಗಳ ಇನ್ನೊಬ್ಬ ಮಗಳು ತೀರ್ಕೊಂಡಾಳೇನೋ ಅನ್ನುವಷ್ಟು ದುಃಖ ಮಾಡಿಕೊಂಡು ಸ್ಪಂದಿಸಿದ್ರು. ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಒಟ್ಟಾರೆ ನಾವು ಬರೇ ಹೋರಾಟ ಮಾಡೋದು, ಕರ್ನಾಟಕದ ಪರಿಸ್ಥಿತಿ ಹಿಂಗೆ ಯಾಕೆ ಆಗತ್ತದೋ ನನಗಂತೂ ಗೊತ್ತಿಲ್ಲ. ಕರ್ನಾಟಕದ ವ್ಯವಸ್ಥೆ ಚೆನ್ನಾಗಿ ಆಗ್ಲಿ ಅನ್ನೋದೇ ನಮ್ಮ ಒಂದು ಸಂದೇಶ ಇದು.
ಅಂಜಲಿ ಇರಲಿ, ನೇಹ ಇರಲಿ. ಅಂಜಲಿ ಇರಲಿ, ನೇಹ ಇರಲಿ.
ಬಡ ವಿದ್ಯಾರ್ಥಿನಿ ಅಂಜಲಿ ಅಂಬಿಗೇರ್ ಇವಳ ಹತ್ಯೆ ಖಂಡಿಸಿ ಹಾಗೂ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಮಾನ್ಯ ತಹಸೀಲ್ದಾರ್ ಇವರ ಮೂಲಕ ಮುಖ್ಯಮಂತ್ರಿ ಹಾಗೂ ಗೃಹ ಮಂತ್ರಿ ನೇಹಾ ಹಾಗೂ ಅದೇ ರೀತಿ ಒಂದು ಕೊಲೆ ನಡೆದಂತ ಅಂಜಲಿಯ ಒಂದು ಹತ್ಯೆಯನ್ನು ಖಂಡಿಸಿ ಕೊಲೆಗಡುಕರಿಗೆ ಇನ್ನೂ ಕೂಡ ಅವರನ್ನ ಜೀವಂತವಾಗಿ ತೊರೆಯುವುದು ಅದು ಖಂಡನೀಯ. ಆ ಒಂದು ವಿಷಾದಕ್ಕೆ ನಾವು ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ಸರ್ಕಾರಕ್ಕೆ ತಾವು ನೀಡಿ ಈ ಹೆಣ್ಣು ಮಕ್ಕಳಿಗೆ ಆದಂತ ಒಂದು ಅನ್ಯಾಯ, ಹೆಣ್ಣು ಮಕ್ಕಳಿಗೆ ಆದಂತ ಅನ್ಯಾಯದ ವಿರುದ್ಧ ಒಂದು ಕ್ರಮ ತೆಗೆದುಕೊಳ್ಳಲು ನಾವು ಕೇಳ್ಕೊಳ್ತೇವೆ. ಇದು ಕೇವಲ ಒಂದು ಸಮುದಾಯದ ಅಂತ ಅಲ್ಲ ಸರ್, ಇದು ಹೆಣ್ಣು ಮಗಳು, ನಮ್ಮ ದೇಶದಲ್ಲಿರುವಂತಹ ಒಂದು ಹೆಣ್ಣು ಮಗಳು ಅಂಜಲಿ ಕೂಡ ಒಂದು ದೇಶದ ಹೆಣ್ಣು ಮಗಳೇ. ಆ ಹೆಣ್ಣು ಮಗಳಿಗೆ ಆದಂತ ಒಂದು ಅಪರಾಧ, ಆ ಬರ್ಬರ ಹತ್ಯೆಗೆ ಸೂಕ್ತವಾದ ಒಂದು ಕ್ರಮವನ್ನ ಆ ಕಲುಗಡಗನಿಗೆ ತಗೋಬೇಕನ್ನಂತ ಒಂದು ಮನವಿ ಸರ್.
ಬೇಕೇ ಬೇಕು. ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಿದ ಸರ್ಕಾರಕ್ಕೆ ಅಯ್ಯಯ್ಯೋ, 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 ಅಯ್ಯಯ್ಯೋ. ಬೇಕೇ ಬೇಕು. ರಕ್ಷಣೆ ನೀಡಿದ ಸರ್ಕಾರಕ್ಕೆ ಬೇಕೇ ಬೇಕು. ಬೇಕೇ ಬೇಕು. ನೇಹ ಇರಲಿ, ಅಂಜಲಿ ಇರಲಿ.
ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಲಿ.
ನೇಹ ಇರಲಿ, ಅಂಜಲಿ. ಬೇಕೇ ಬೇಕು. ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಿದ ಸರ್ಕಾರಕ್ಕೆ.